ಎಸ್, ರಾಜ್ಯ ಸರ್ಕಾರದ ಬಹು ನಿರೀಕ್ಷಿತ ಯೋಜನೆ Annabhagya ಅಕ್ಕಿ ವಿತರಣೆಗೆ ಕನ್ನ ಹಾಕುತ್ತಿರುವ ಘಟನೆ ಮೈಸೂರು ಜಿಲ್ಲೆ ನಂಜನಗೂಡು ತಾಲೂಕಿನಲ್ಲಿ ಬೆಳಕಿಗೆ ಬಂದಿದೆ. ನ್ಯಾಯಬೆಲೆ ಅಂಗಡಿಗಳಲ್ಲಿ ಫಲಾನುಭವಿಗಳಿಗೆ ದೊರಕಬೇಕಾದ ರಾಜ್ಯ ಸರ್ಕಾರದ ಬಹು ನಿರೀಕ್ಷಿತ ಯೋಜನೆಯಾಗಿರುವ Annabhagya ಅಕ್ಕಿ ವಿತರಣೆಯನ್ನ ಕಡ್ಡಾಯವಾಗಿ ಸುಪ್ರೀಂ ಕೋರ್ಟ್ ಆದೇಶ ಮತ್ತು ರಾಜ್ಯ ಸರ್ಕಾರದ ನಿಯಮದ ಪ್ರಕಾರ ಎಲೆಕ್ಟ್ರಿಕ್ ಯಂತ್ರದಿಂದಲೇ ತೂಕ ಮತ್ತು ಅಳತೆ ಮಾಡಿ ವಿತರಿಸಬೇಕು ಎಂಬ ನಿಯಮವಿದೆ. ಆದರೆ ದುರಂತ ಏನಂದ್ರೆ, ಕಳೆದ ಒಂದು ವಾರಗಳಿಂದ ನಂಜನಗೂಡು ತಾಲೂಕಿನ ಹುಲ್ಲಹಳ್ಳಿ ಹೋಬಳಿ ವ್ಯಾಪ್ತಿಯ ಅರಿಯೂರು, ಹುರ, ಹಾಡ್ಯ, ಮಡುವಿನಹಳ್ಳಿ, ಹೊಸವೀಡು ಹಾಗೂ ಬಂಕಹಳ್ಳಿ ನ್ಯಾಯಬೆಲೆ ಅಂಗಡಿಗಳಲ್ಲಿ ತಾಲೂಕು ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷ ಕೆ Maruthi ಭೇಟಿ ನೀಡಿ ಹೆಚ್ಚುವರಿಯಾಗಿ ನೀಡುತ್ತಿರುವ 5 ಕೆಜಿ ಅಕ್ಕಿ ಸೇರಿದಂತೆ Annabhagya ಪಡಿತರವನ್ನ ಹಳೆಯ ತೂಕದ ಯಂತ್ರಗಳಲ್ಲೇ ವಿತರಿಸಿ ಫಲಾನುಭವಿಗಳಿಗೆ ಪಂಗನಾಮ ಹಾಕುತ್ತಿರುವ ಘಟನೆ ಬೆಳಕಿಗೆ ಬಂದಿದೆ. ಕಳೆದ ಒಂದು ವಾರಗಳಿಂದ ನಿರಂತರವಾಗಿ ನಂಜನಗೂಡು ತಾಲೂಕು ಗ್ಯಾರಂಟಿ ಅನುಷ್ಠಾನ ಯೋಜನೆಗಳ ಅಧ್ಯಕ್ಷ ಕೆ Maruthi ಮತ್ತು ಇತರೆ ಮುಖಂಡರುಗಳ ಜೊತೆಗೂಡಿ ಭೇಟಿ ನೀಡಿ ನ್ಯಾಯಬೆಲೆ ಅಂಗಡಿಗಳಲ್ಲಿ ಆಯಾ ಗ್ರಾಮಗಳ ಫಲಾನುಭವಿಗಳಿಗೆ Annabhagya ಯೋಜನೆಯ ಅಕ್ಕಿಯನ್ನ ವಿತರಣೆ ಮಾಡಿದ್ದಾರೆ. ಆದರೆ ವಿಪರ್ಯಾಸ ಎಂದ್ರೆ, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿ ತಾಲೂಕು ಅಧ್ಯಕ್ಷರಾಗಿ ನ್ಯಾಯಬೆಲೆ ಅಂಗಡಿ ಮಾಲೀಕರು ಕಡ್ಡಾಯವಾಗಿ ಸರ್ಕಾರಿ ನಿಯಮವನ್ನ ಪಾಲನೆ ಮಾಡಬೇಕು. ಗ್ಯಾರಂಟಿ ಯೋಜನೆಗಳನ್ನ ಫಲಾನುಭವಿಗಳಿಗೆ ಸರ್ಕಾರದ ನಿಯಮಾನುಸಾರ ಮತ್ತು ಅಕ್ಕಿ ವಿತರಣೆ ಮಾಡುವ ಸಂದರ್ಭದಲ್ಲಿ ಎಲೆಕ್ಟ್ರಿಕಲ್ ಯಂತ್ರಗಳನ್ನ ಉಪಯೋಗಿಸಬೇಕು. ಆದರೆ ಹಳೆಯ ತೂಕದ ಯಂತ್ರಗಳನ್ನ ಬಳಸಿ ಫಲಾನುಭವಿಗಳಿಗೆ ಮೋಸ ಮಾಡಬಾರದು ಎಂಬ ಎಚ್ಚರಿಕೆಯನ್ನು ಸಹ ತಿಳಿಸಲು ಮುಂದಾಗದೇ ಇರುವುದು ದುರಂತವೇ ಸರಿ ಅನ್ನುವಂತೆ ಮಾಡಿದೆ. ಯೋಜನೆಯ ಬಗ್ಗೆ ಅರಿವೇ ಇಲ್ಲದ ರೀತಿಯಲ್ಲಿ ಮುಖಂಡರು ಮತ್ತು ಬೆಂಬಲಿಗರ ಜೊತೆಗೂಡಿ ಎಲೆಕ್ಟ್ರಿಕಲ್ ಯಂತ್ರವನ್ನ ತ್ಯಜಿಸಿ ಅನಾದಿ ಕಾಲದ ತೂಕದ ಯಂತ್ರದಲ್ಲಿ ಫಲಾನುಭವಿಗಳಿಗೆ ಅಕ್ಕಿ ವಿತರಿಸಿ ಪಂಗನಾಮ ಹಾಕಿರುವುದರಿಂದ ಪೇಚಿಗೆ ಸಿಲುಕಿ ಸಾರ್ವಜನಿಕ ವಲಯದಲ್ಲಿ ಈ ಘಟನೆ ಇದೀಗ ಚರ್ಚೆಗೆ ಗ್ರಾಸವಾಗಿದೆ. ಸರ್ಕಾರದ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನದ ರಾಜ್ಯ ಮತ್ತು ಜಿಲ್ಲಾ ಮಟ್ಟದ ಅಧಿಕಾರಿಗಳು ತಾಲೂಕು ಅಧ್ಯಕ್ಷ ಕೆ Maruthi ಅವರಿಗೆ ಹೆಚ್ಚಿನ ಮಾಹಿತಿಯನ್ನು ನೀಡಲು ಮುಂದಾಗಬೇಕಿದೆ. ಇದಲ್ಲದೆ ಈ ರೀತಿಯ ಅಕ್ರಮಗಳನ್ನ ತಡೆಯಬೇಕು ಅನ್ನೋದು ತಾಲೂಕಿನ ಜನತೆಯ ಮನವಿಯಾಗಿದೆ.